ಸಿದ್ದೇಶ್ವರ ಸ್ವಾಮೀಜಿಯವರ ಬಗ್ಗೆ ನಾವೆಲ್ಲ ಕೇಳ್ತಾ ಹೋದ ವರ್ಷ ಬಹಳಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೇವೆ. ಇವತ್ತೂ ಬಹಳಷ್ಟು ಅಪರೂಪದ ನಾಲ್ಕು ಮಾತುಗಳು. ಜೀವನದೊಳಗ ಬಹಳ ಮಂದಿ ಪ್ರವಚನ ಮಾಡ್ಯಾರ. ಜಗತ್ತಿನ ಇತಿಹಾಸವನ್ನು ತೆಗೆದು ನೋಡ್ರಿ, ಬಹಳಷ್ಟು ಜನ ಪ್ರವಚನ ಮಾಡ್ಯಾರ. ಈ ಪ್ರವಚನಗಳು ಯಾವಾಗಿಂದ ಪ್ರಾರಂಭ ಆದವು ಅಂದ್ರ ವೇದ ಆಗಮಗಳ ಕಾಲದಿಂದನೂ ಪ್ರಾರಂಭ ಆದವು. ಇವಾಗಿಂದ ಅಲ್ಲಿ ವೇದ ಆಗಮಗಳನ್ನು ಕುರಿತು ಪ್ರವಚನವನ್ನ ಋಷಿಮುನಿಗಳು ಮಾಡ್ತಿದ್ರು, ಅವಾಗಿಂದನೂ ಪ್ರಾರಂಭ ಆಗ್ಯಾವ. ಆ ಪ್ರವಚನಕ್ಕ ಬುದ್ಧ, ಬಸವ, ಅಂಬೇಡ್ಕರ್ನಂತವ್ರು ಅದಕ್ಕೊಂದಿಷ್ಟು ಕಳೆ ತಂದು ಕೊಟ್ರು. ಒಂದಿಷ್ಟು ಪ್ರವಚನವನ್ನು ಮಾಡಿದ್ರು, ಮತ್ತು ಬಿಟ್ರು. ಒಂದಿಷ್ಟು ಪ್ರವಚನ ಮಾಡಿದ್ರು, ಬಿಟ್ರು. ಪ್ರವಚನ ಮಾಡಿದ್ರು, ಬಿಟ್ರು. ಆದ್ರೆ ಜೀವನದಲ್ಲಿ ಪ್ರವಚನಕ್ಕಾಗಿನೇ, ಜನರಿಗೆ ಅರಿವನ್ನ ಮೂಡಿಸ್ಲಿಕ್ಕಾಗಿನೇ ಹುಟ್ಟಿ ಬಂದಿರುವಂತ ಏಕೈಕ ಯೋಗಿ ಅಂದ್ರ ಅದು ಸಿದ್ದೇಶ್ವರ ಸ್ವಾಮೀಜಿಯವರು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ತೀವಿ. ಬರೇ ಅರಿವನ್ನು ಮೂಡಿಸೋದು, ಜನರಿಗೆ ಮುಖ್ಯವಾಗಿ ಬೇಕಾಗಿರೋದು ಈ ನಾಡಿನಲ್ಲಿ ಸಂಪತ್ತಲ್ಲ. ಅವ್ರ ಹತ್ರ ಸಂಪತ್ತದ, ಬ್ಯಾಂಕಿನ ಅಕೌಂಟಿನೊಳಗ ದುಡ್ಡುನೂ ಅದ, ಚಲೋ ಸೈಟನೂ ಅದಾವ. ಭಕ್ತರಿಗೆ ಬೇಕಾಗಿರೋದು ನೆಮ್ಮದಿ, ಒಂದಿಷ್ಟು ತಿಳುವಳಿಕೆ, ಹಿಂಗ ಬದುಕ್ರಿ ಅಂತ ಹೇಳೋದು. ಹಿಂಗ ಬದುಕ್ರಿ ಅಂತ ಹೇಳೋರು ಬಹಳ ಮಂದಿ ಅದಾರ ಈ ನಾಡಿನಲ್ಲಿ. ಹೇಳೋರು ಬದುಕಂಗಿಲ್ಲ. ತಿಳಿಯತ್ತಿಲ್ಲ ನಾ ಹೇಳತ್ತ? ಹಿಂಗ ಬದುಕ್ರಿ ಅಂತ ಹೇಳೋರು ಅದಾರ, ಆದ್ರೆ ಹೇಳಿದಂಗ ಬದುಕೋರು ಇಲ್ಲ. ಆದ್ರ ಬದುಕಿದ್ದನ್ನ ಹೇಳಿದವರು ಅಂದ್ರು ಅದು ಸಿದ್ದೇಶ್ವರ ಸ್ವಾಮೀಜಿಯವರು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಏನನ್ನ ಹೇಳಿದ್ರು ಹಂಗ ಬದುಕಿದ್ರು, ಹೆಂಗ ಬದುಕಿದ್ರು ಅದನ್ನ ಜನರಿಗೆ ಹೇಳಿದ್ರು. ಅವ್ರ ತತ್ವ ಒಂದೇ ಆಗಿತ್ತು. ಮಲಗುವಾಗ ತಮ್ಮ ಸ್ವಲ್ಪ ನಕ್ಕೋತ ಮಲ್ಕೋ, ಬೆಳಗ್ಗೆ ಎದ್ದ ತಕ್ಷಣ ಒಂದ್ ಸ್ವಲ್ಪ ನಕ್ಕೋತ ಎದ್ದು ಬಿಡು, ಬಹಳಷ್ಟು ಸುಂದರವಾದ ಜೀವನ ನಿಂದ ಆಕೈತಿ ಅಂತ ಹೇಳಿರುವಂತ ಒಬ್ಬ ಯೋಗಿಗಳು ಅಂದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರು ನೋಡಿ. ಬಹಳ ಮಂದಿಗೆ ಗೊತ್ತದ ಏನು, ಅವ್ರು ದುಡ್ಡ ಮುಡ್ತಿರ್ಲಿಲ್ಲ ಅಂತ ಹೇಳ್ತಾರೆ, ಹೌದಾ? ನಿಮಗ ದುಡ್ಡು ಮುಡ್ತಿರ್ಲಿಲ್ಲ ಅನ್ನೋ ಅಟ್ಟ ಸತ್ಯ ಗೊತ್ತೈತಿ. ಇನ್ನೂ ಒಂದು ಸತ್ಯ ಗೊತ್ತಿರ್ಲಿ, ಈ ಜಗತ್ತಿನೊಳಗ ನಂದು 1 ರೂಪಾಯಿ ತಗೊಂಡ್ರು ಸಿದ್ದೇಶ್ವರ ಸ್ವಾಮಿಗಳು ಅಂತ ಹೇಳಿದಂತ ಒಬ್ಬ ಭಕ್ತನು ಈ ಜಗತ್ತಿನಾಗಿಲ್ಲ ಅಂದ್ರ ಅವ್ರು ಹೆಂಗ್ ಬದುಕಿರ್ಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೊ. ಇವತ್ತು 1 ರೂಪಾಯಿ ನಾ ಅಜ್ಜರ್ ಕೊಟ್ಟು ಬಂದಿನ್ರಿ ಅಂತ ಹೇಳಿದ ವ್ಯಕ್ತಿನೇ ಇಲ್ಲ ಇಡೀ ವಿಶ್ವದೊಳಗ. ಅವ್ರನ್ನ ವಿಶ್ವದ ಸಂತ ಅಂತ ಕರೆದ್ರು. ಸುಮ್ಮನೆ ಹೇಳೋದಲ್ಲ, ಏನು ಬದುಕ್ತಾರ ಅದನ್ನ ಹೇಳೋದು. ನಾನು ಅವ್ರ ಬಗ್ಗೆ ಓದುವಂತ ಸಂದರ್ಭದೊಳಗ ಬಹಳಷ್ಟು ವಿಶೇಷವಾದ ಟಿಪ್ಪಣಿಗಳನ್ನು ಮಾಡಿಕೊಂಡೆ. ಅವರು ಕಿಸೆ ಇರಲಿಲ್ಲ ಅನ್ನುವಂಥ ಬದುಕನ್ನು ಬದುಕಿದ್ರು. ಎರಡನೇದು, ಊರಾಗ ಒಂದೊಂದ ಬ್ಯಾಂಕ್ ಅಕೌಂಟ್ ತೆಗಿಬೇಕಾಗಿತ್ತು. ಯಾವ ಊರಾಗನೂ ಒಂದು ಅಕೌಂಟ್ ಇಲ್ಲ. ಸ್ವತಃ ಬಿಜಾಪುರದೊಳಗೆ ಸಿದ್ದೇಶ್ವರ ಆಶ್ರಮದೊಳಗೂ ಅವ್ರ ಹೆಸರಲ್ಲಿ ಒಂದು ಅಕೌಂಟ್ ಇಲ್ಲ. ನಮ್ಮ ಮತ್ತೆ 10,000 ರೂಪಾಯಿ ಇದ್ರೆ ಹೋಗಿ ಒಂದು ಅಕೌಂಟ್ ತೆಗೆದ ಬಿಡ್ತೇವೆ ನಾವು. ಒಂದು ಆಕ್ಸಿಸ್ ಬ್ಯಾಂಕ್ನಾಗ, ಒಂದು ICICI ಬ್ಯಾಂಕ್ನಾಗ 10,000 ಇರ್ತೈತಿ. ಮತ್ತೆ ನೋಡಿದ್ರು ಜೀರೋ ಬ್ಯಾಲೆನ್ಸ್ ಇದ್ದಿದ್ದು ನೋಡಿ ಮತ್ತೆ ಹುಡುಕ್ಯಾಡಿ ಹೋಗಿ ಅಕೌಂಟ್ ತೆಗಿತೇವಿ. ಆದ್ರೆ ಜೀವನದೊಳಗ ಒಂದು ಅಕೌಂಟ್ ತೆಗಿಲಾರ್ದ, 1 ರೂಪಾಯಿನೂ ಮುಟ್ಟಲಾರ್ದ ಬದುಕಿದ ಯೋಗಿಯ ಸ್ಮರಣೆ ಇದು ಗುರು ನಮನ. ಅಷ್ಟ ಅಲ್ಲ, ಒಂದು ಸರಿ ಒಂದು ಬಟ್ಟೆಯನ್ನು ಹಾಕೊಂಡ್ರು ಅಂದ್ರೆ ಎಲ್ಲಿ ಮಠ ಹಾಕೊಳ್ಳೋದು? ನೀವು ಬಟ್ಟೆ ಹಾಕೋತೀರಿ, ಲಾಂಡ್ರಿ ಬಟ್ಟಿ ಹಾಕೊಂಡು ಒಂದು ಸಾಯಂಕಾಲ ಮುದುಡಿ ಆತಂದ್ರೆ ತೆಗೆದು ಹೋಗಿತೀರಿ. ಅದು ಹರಿದು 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 ಹಣ್ಣಾಗುವವರೆಗೂ ಹಾಕೊಳ್ಳೋದು. ಅವ್ರ ಬಟ್ಟಿಗೆ ಒಂದು ದಿನ ಸೋಪ್ ಹಚ್ಚಿ ತೊಳ್ಕೊಳ್ಳಿಲ್ಲ, ಸುಮ್ಮನ ನೀರಾಗೆದ್ದು ತೆಗೆದು ಹಾಕೋದು, ಅದನ್ನ ಉಟ್ಕೊಂಡ್ರು. ಹೆಂಗ್ ಸರಳ ಬದುಕು. ನಮ್ಗೆ ಸರ್ಫ್ ಎಕ್ಸೆಲ್ಲ ಬೇಕು ತೊಳ್ಯಾಕ. ಯಾಕೆ ಅವ್ರನ್ನ ಸ್ಮರಣೆ ಮಾಡ್ತೇವೆ ನಾವ್ ಇಲ್ಲಿ ಕುತ್ಕೊಂಡು ಅಂತಂದ್ರ, ಅಷ್ಟು ಸುಂದರವಾದ ಬದುಕನ್ನು ಬದುಕಿದ ಒಬ್ಬ ಯೋಗಿ ಈ ನಾಡಿನಲ್ಲಿ ನಮಗೆ ಸಿಕ್ಕಾನ. ಅಷ್ಟ ಅಲ್ಲ, ಒಂದು ಸ್ವತಃ ಕಾರ್ ಇರ್ಲಿಲ್ಲ ಓಡಾಡಕ್. ಇವೆಲ್ಲ ನಿಜ ಸಂಗತಿಗಳು, ತಿಳ್ಕೊಬೇಕು ನಾವು. ಒಂದು ಸಣ್ಣ ಮಟ್ಟಕ್ಕಾಗಿರ್ತಾನೆ ಈಗ ಯಾವ್ರೇ ಒಬ್ಬ ಸ್ವಾಮಿ ಇನೋವಾದಾಗ ಬರ್ತಾನೋ ನೋಡ್ಬೇಕು ನೀವು. ಸಣ್ಣ ಮಟ್ಟಕ್ಕೆ ಇನ್ನು ಈಗ ಪಟ್ಟಾಗೈತಿ ಅನ್ನೋಟ್ರೊಳಗನ ಅವನಿಗೆ ಕಾರ್ ಕೊಡಿಸ್ಬೇಕು, ಜೊತೆಗೆ ಚಲೋ ಬಟ್ಟಿ ಕೊಡಿಸ್ಬೇಕು, ಭಕ್ತರಾದವ್ರು ಬಂಗಾರ ಹಾಕಬೇಕು, ಕೈಯಾಗ ಬ್ರೇಸ್ಲೆಟ ಹಾಕ್ಬೇಕು. ಸಿದ್ದೇಶ್ವರ ಸ್ವಾಮಿಗಳು ಬದುಕ್ ಹೆಂಗಿತ್ತು ಅಂತಂದ್ರ, ಯಾರು ಹೊಕ್ಕಾರ ನಾವು ಅವ್ರು ಬೇಕಂತ ಅವ್ರು ಕರ್ಕೊಂಡು ಹೋಗ್ಬೇಕು, ಅವರ ಹೊಳ್ಳಿ ಕರ್ಕೊಂಡು ತಂದು ಬಿಡಬೇಕು. ಅವ್ರಿಗೆ ಕಾರ್ ಇರ್ಲಿಲ್ಲ, ಭಗವಂತ ಚಲೋ ಕಾಲ್ ಕೊಟ್ಟಿದ್ದ, ಸುಂದರವಾಗಿ ಬದುಕಿದ್ರು ನೋಡಿ. ಯಾವಾಗ್ಲೂ ವಾಕಿಂಗ್ ಮಾಡೋದು, ಶರೀರವನ್ನು ದಂಡಿಸೋದು, ಯಾವಾಗ್ಲೂ ಮಿತಾಹಾರ, ಸ್ವಲ್ಪ ಆಹಾರವನ್ನು ಪ್ರಸಾದ ಮಾಡೋದು. ಈ ದೇಹಕ್ಕೆ ಚಲೋ ಪ್ರಸಾದ ಕೊಟ್ರ ಇದು ಏನೇನ್ರ ಬೇಡತೈತಿ ಅಂತ ತಿಳ್ಕೊಂಡು ಇದನ್ನು ದಂಡಿಸ್ತಿದ್ರು ಯಾವಾಗ್ಲೂ. ದಂಡಿಸದೆ ದೇಹವನ್ನು ಖಂಡಿಸದೆ ಕರಣವನ್ನು ಉಂಡುಂಡು ಸ್ವರ್ಗಕ್ಕೆ ಹೋಗಲ್ಕೆ ಅದನ್ನೇನು ರಂಡೆ ಆಳುವಳೆ ಸರ್ವಜ್ಞ ಅಂತ ಬರೀತಾನೆ.
ಈ ದೇಹ ದಂಡಿಸಲಾರದ, ಕರ್ಣಗಳನ್ನ ಖಂಡಿಸಲಾರದ ಸ್ವರ್ಗಕ್ಕೆ ಹೊಕ್ಕಿನ ಅಂದ್ರ ಬೇರೆದಕ್ಕೇನ್ರ ಹಾಳಾಕತ್ತಾಳನಂತ ಸರ್ವಜ್ಞ ಗುಂಡು ಹೊಡೆದಂಗ ಬದುಕ್ತಾನ. ಈ ದೇಹವನ್ನ ದಂಡಿಸುವಂತ ಕೆಲಸ ಪ್ರತಿನಿತ್ಯ ಕಾಯಕ. ಎಲ್ಲಾದ್ರೂ ಪ್ರವಚನವನ್ನ ಹಚ್ಚಿದ್ರೆ ಸಾಕು, ಅವ್ರದ್ದೊಂದು ಕಂಡೀಷನ್ ಇರ್ತಿತ್ತು. ಏನು ಅಂತಂದ್ರೆ ಬಂದ ಭಕ್ತರಿಗೆ ಪ್ರಸಾದವನ್ನು ಮಾಡಿಸ್ಬೇಕು, ಮತ್ತೇನು ಮಾಡುವುದಿಲ್ಲ. ಪ್ರವಚನದ ವ್ಯವಸ್ಥೆಯನ್ನು ಕುರಿತು ಹೇಳೋದು ಜೊತೆಗೆ ಬಂದ ಭಕ್ತರು ಪ್ರಸಾದ ಮಾಡ್ಲಿ ಅನ್ನುವಂಥ ವ್ಯವಸ್ಥೆ ಸಿದ್ದೇಶ್ವರ ಸ್ವಾಮೀಜಿಯವರದಾಗಿತ್ತು ಅನ್ನುವಂಥದ್ದು ನಾವು ಕಾಣ್ತೇವೆ. 30,000 ರೂಪಾಯಿ ಕೊಟ್ರ ಲಂಡನ್ ಯೂನಿವರ್ಸಿಟಿ ಅವರು ಒಂದೊಂದು ಪ್ರಶಸ್ತಿ ಕೊಡಾಕತ್ತಾರಿ. ನಿಮ್ಗೆ ಯಾರಿಗಾರ ಬೇಕಂತ ಕೊಡ್ರಿ, ನನಗೆ ಹೆಸರು ನಾ ಕೊಡಿಸ್ತೀನಿ. 30,000 ಕೊಟ್ರ ಸಾಕು, ಡಾಕ್ಟರೇಟ್ ಬಂತ, ಕರಿ ಕೋಟ್ ಹಾಕೊಂಡ, ಬಿಳಿದೊಂದು ಹಿಂಗ್ ಹಿಡ್ಕೊಂಡ. ಆದ್ರ ಗ್ರಾಮ ಪಂಚಾಯತಿ ಹಿಡ್ಕೊಂಡು ವಿಧಾನಸೌಧದವರೆಗೂ ಎಷ್ಟು ಮಂದಿನ ನೋಡ್ತೇವೆ, ಎಲ್ಲಾರು ಪ್ರಶಸ್ತಿ ತಗೊಳ್ಳವ್ರ ಅದಾರ. ಯಾರೂ ನನಗ ಪ್ರಶಸ್ತಿ ಬ್ಯಾಡ ಅಂದವ್ರಿಲ್ಲ. ಆದ್ರ ಸ್ವತಃ ಪದ್ಮಶ್ರೀನ ಪಾದಕ್ಕೆ ಬಂದು ನಿನ್ನ ಬತ್ತಕ್ಕೆ ನಾನು ಬರ್ತೀನಿ ಅಂದ್ರ ಆ ಪ್ರಶಸ್ತಿ ನನಗೆ ಬ್ಯಾಡ, ಪದ್ಮಶ್ರೀ ಸಣ್ಣದಾಕೈತಿ ಅನ್ನುವಂಥ ವ್ಯಕ್ತಿತ್ವ ಯಾರು ಅಂದ್ರೆ ಅದು ಸಿದ್ದೇಶ್ವರ ಸ್ವಾಮೀಜಿಯವರು. ಪದ್ಮಶ್ರೀಯನ್ನು ಕೂಡ ವಿರೋಧ ಮಾಡಿದ್ರು. ಇದೇ ನಿಮ್ಮ ಧಾರವಾಡ ಯೂನಿವರ್ಸಿಟಿ ಆಗಿರುವಂತ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಕೊಡ್ತೀನಿ ಅಂತ ಹೇಳಿ ಬಂದ್ರ ಆ ಡಾಕ್ಟರೇಟ್ ಅನ್ನೂ ಕೂಡ ತಿರಸ್ಕಾರ ಮಾಡಿದವರು. ಎಷ್ಟೆಲ್ಲಾ ಪ್ರಶಸ್ತಿಗಳು ಮುಡಿಗೆ ಏರಿ ಬಂದ್ರೂ ಕೂಡ ನಮ್ಮ ರಾಷ್ಟ್ರ, ನಮ್ಮ ದೇಶದ ಅತ್ಯುನ್ನತ ಪ್ರಶಸ್ತಿ ಆಗಿರುವಂತ ಪದ್ಮಶ್ರೀ ಹಿಡ್ಕೊಂಡು ಎಷ್ಟೆಲ್ಲಾ ಪ್ರಶಸ್ತಿಗಳು ಬಂದ್ರೂ ಕೂಡ ಆ ಪ್ರಶಸ್ತಿಗಳು ನನಗೆ ಬೇಡ, ನಾ ಸುಮ್ಮನೆ ಸರಳವಾಗಿ ಬದುಕಾಕ ಬಂದವ ಈ ಜಗತ್ತಿನೊಳಗಂತೇಳಿ ಸರಳತೆಯ ಸಾಕಾರ ಮೂರ್ತಿಗಳಾಗಿ, ಸರಳತೆಯ ಸಾಕಾರ ಮೂರ್ತಿಗಳಾಗಿ ಒಬ್ಬ ಮನುಷ್ಯ ಹಿಂಗೂ ಬದುಕಬಹುದು ಅನ್ನೋದಕ್ಕ ಯಾರಾದ್ರೂ ಈ ಜಗತ್ತಿನಲ್ಲಿ ಉದಾಹರಣೆ ಅದಾರ ಅಂದ್ರ ಅದು ಸಿದ್ದೇಶ್ವರ ಸ್ವಾಮೀಜಿ ಅವರು ನೋಡಿ. ಅಷ್ಟು ಸುಂದರ ಬದುಕಿದ್ರು. ಅದರ ನಿಮಿತ್ತವಾಗಿ ಗುರು ನಮನ ಕಾರ್ಯಕ್ರಮ ನಮ್ಮ ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರ ಸತ್ಸಂಗ ಹಾಗೂ ದಾಸೋಹ ಸಮಿತಿಯವರು ಎರಡನೇ ವರ್ಷದ ಈ ಸಮಾರಂಭ. ಹೋದ ವರ್ಷನೂ ನಾನ ಪ್ರವಚನ ಮಾಡಿದ್ದೆ. ಈ ವರ್ಷ ಬಾಳ ಮಂದಿ ಬಂದಿರ್ ನೀವು. ಪ್ರಾರಂಭಕ್ಕಿಟ್ಟು ಜನ ಬಂದಿರ್ಲಿಲ್ಲ, 4 ಮಂದಿ ಬಂದಿದ್ರು. ಸ್ವಾಮಿ ಮಾಜನ್ ಶೆಟ್ಟಿನ ಹಿಡ್ಕೊಂಡು 5 ಜನ, ನಾವೊಬ್ಬ 6ನೇ ಜನ.
ಎಲ್ಲಪ್ಪ ಇದು ಏನೋ ಆಕೈತೆ ಅಂತ ತಿಳ್ಕೊಂಡೆ. ಆದ್ರ ಐದನೇ ದಿನಕ್ಕನ ಈ ಎಲ್ಲ ಸಭಾಂಗಣ ತುಂಬಿ ಹೊರಗೆ ಮಂದಿ ನಿಂತ್ರಲ್ಲ, ಅದು ಸಿದ್ದೇಶ್ವರ ಅಜ್ಜವರು ಅನ್ನುವಂಥದ್ದನ್ನ ನಾನು ಅರ್ಥ ಮಾಡ್ಕೊಂಡೆ ಅವತ್ತಿನ ದಿನ ಆ ಜನ. ಅಂತ ಸಿದ್ದೇಶ್ವರ ಮಹಾಸ್ವಾಮೀಜಿಯವ್ರನ್ನ ಕುರಿತು ಪ್ರವಚನ. ಅಲೆಕ್ಸಾಂಡರ್ ಮಹಾರಾಜ ನದಿ ದಂಡಿಗೆ ಹೋಗಿ ಕುತ್ಕೊಂಡು ಅಳ್ತಾ ಇದ್ದ. ದುಃಖದ ಕಣ್ಣೀರಲ್ಲ, ಸಂತೋಷದ ಕಣ್ಣೀರು. ಅಲೆಕ್ಸಾಂಡರ್ ಮಹಾರಾಜನಿಗೆ ಹೋಗಿ ನದಿ ದಂಡೆಯೊಳಗೆ ಸಂತೋಷದ ಕಣ್ಣೀರು ಹಾಕೋತ ಕೂತಿರುವಂತ ಅಲೆಕ್ಸಾಂಡರ್ ಮಹಾರಾಜನಿಗೆ ಒಬ್ಬ ವ್ಯಕ್ತಿ ಹೋಗಿ ಕೇಳ್ತಾನ, ಯಾಕೆ ನೀನ್ ಅಳಾಕತೀಯ, ಯಾಕೆ ನಿನ್ನ ಕಣ್ಣೊಳಗ್ ನೀರು ಬಂದಾವ? ಇದು ದುಃಖದ ಕಣ್ಣೀರಲ್ಲಪ್ಪ, ಇದು ಸಂತೋಷದ ಕಣ್ಣೀರು ಅಂದ ಅಲೆಕ್ಸಾಂಡರ್ ಮಹಾರಾಜ. ಹಂಗಿದ್ರೆ ಮತ್ತೆ ಇದು ಯಾಕ? ಇಡೀ ವಿಶ್ವಕ್ಕನೇ ನೀವೊಬ್ಬ ದೊಡ್ಡ ತತ್ವಜ್ಞಾನಿ, ದೊಡ್ಡ ಸಾಮ್ರಾಟ, ಇಡೀ ಜಗತ್ತನ್ನ ಗೆದ್ದವನು. ಅಂತ ಅಲೆಕ್ಸಾಂಡರ್ ಮಹಾರಾಜ ಬಂದು ಒಂದು ನದಿಯ ದಂಡಿಗೆ ಕೂತು ಕಣ್ಣೀರು ಹಾಕೋದಂದ್ರೆ ಏನು? ನಿನ್ನ ಕಣ್ಣೀರಿಗೆ ಕಾರಣ ಹೇಳು ಅಂದ. ಏನಿಲ್ಲ, ಆ ಸಂದರ್ಭದೊಳಗ ಅಲೆಕ್ಸಾಂಡರ್ ಮಹಾರಾಜ ಅಂತಾನ, ಇದು ಕಣ್ಣೀರಲ್ಲಪ್ಪ, ಇದು ಸಂತೋಷದ ಕಣ್ಣೀರು. ಯಾಕಂದ್ರ ನನ್ನ ಗುರು ಸಾಕ್ರೆಟಿಸ್, ಆ ನನ್ನ ಗುರು ಸಾಕ್ರೆಟಿಸ್ ಇನ್ನೇನು ಕೆಲವೇ ದಿವಸಗಳಲ್ಲಿ ಲೀನ್ ಆಗ್ತಾನ. ಒಂದು ಕಡೆ ಕಣ್ಣೀರು ಬರ್ತಾ ಇದೆ, ದುಃಖದ ಕಣ್ಣೀರು, ಒಂದು ಕಡೆ ಸಂತೋಷದ ಕಣ್ಣೀರು. ಆ ವ್ಯಕ್ತಿ ಕೇಳ್ತಾನ, ಅಲೆಕ್ಸಾಂಡರ್ ಮಹಾರಾಜ ದುಃಖದ ಕಣ್ಣೀರು ಎದಕ್ಕಂತ ಅರ್ಥ ಆಯ್ತು. ಸಾಕ್ರೆಟಿಸ್ ಇನ್ನೇನು ಕೆಲವೇ ದಿನಗಳಲ್ಲಿ ಲೀನ್ ಆಗ್ತಾನ ಅನ್ನೋದಕ್ಕೆ ದುಃಖದ ಕಣ್ಣೀರು ಹಾಕಕತಿ, ಇನ್ನು ಸಂತೋಷದ ಕಣ್ಣೀರು ಯಾಕ ಅಂದಾಗ, ಇಂಥ ಒಬ್ಬ ಸಾಕ್ರೆಟಿಸ್ ಅನ್ನುವಂಥ ದೊಡ್ಡ ಗುರು ಜನಿಸಿದ ಕಾಲದೊಳಗ ನಾನೂ ಕೂಡ ಈ ಭೂಮಿಯೊಳಗೆ ಜನಿಸಿಲ್ಲ ಅನ್ನೋದಕ್ಕ ಸಂತೋಷದ ಕಣ್ಣೀರು ಹಾಕಾಕತ್ತೀನಿ ಅಂತ ಅಲೆಕ್ಸಾಂಡರ್ ಮಹಾರಾಜ ಹೇಳ್ತಾನೆ. ಇದೇ ಒಂದು ಸಂದರ್ಭವನ್ನು ಇಟ್ಟುಕೊಂಡು ನಾವು ನೋಡಿದಾಗ ಸಿದ್ದೇಶ್ವರ ಸ್ವಾಮಿಗಳು ನಡೆದಾಡಿದ ನೆಲ, ತಿರುಗಾಡಿದ ಭೂಮಿಯೊಳಗ ಭಗವಂತ ನನ್ನೂ ಕೂಡ ಇವತ್ತು ಹುಟ್ಟಿಸಿಯಲ್ಲ ಅಂತ ತಿಳ್ಕೊಂಡು ಆ ಭಗವಂತನಿಗೆ ಒಂದು ದೊಡ್ಡ thanks ಹೇಳಬೇಕು. ಅಂದಾಗ ಅದು ನಿಜವಾದ ಗುರು ನಮನ, ನಿಜವಾದ ಗುರು ನಮನ. ಬರೇ ಪ್ರವಚನ ಕೇಳಿ ಅವ್ರು ಹಿಂಗಿದ್ರು ಅಂತ ಹೇಳೋದಲ್ಲ. ನಮ್ಮ ಜೀವನದೊಳಗ ಸಿದ್ದೇಶ್ವರ ಸ್ವಾಮೀಜಿ ಅವರ ಜೀವನವನ್ನು ಕೇಳೋದ್ರ ಜೊತೆಗೆ ಅವರೆಷ್ಟು ಸರಳ ಬದುಕಿದ್ರು, ಅವ್ರು 100ಕ್ಕೆ 100 ಸರಳ ಬದುಕಿದ್ರು. ನಮಗ್ 100ಕ್ಕೆ 100 ಸರಳ ಬದುಕಕ್ಕಾಗಂಗಿಲ್ಲ. ಅದ್ರಾಗ ಒಂದು 10%, 20%, 30% ಬದುಕೋದು. ಎಷ್ಟು ಸರಳ ಬದುಕಬೇಕು ಅಂದ್ರ ಸುಮ್ಮನೆ ಬದುಕು. ಅಂತ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು.
ಬಿಜಾಪುರದ ಜಿಲ್ಲಾ ತಿಕೋಟ ತಾಲೂಕು ಬಿಜ್ಜರಗಿ ಗ್ರಾಮ, ಸಣ್ಣ ಗ್ರಾಮ ಬಿಜ್ಜರಗಿ. ಆ ಬಿಜ್ಜರಗಿ ಗ್ರಾಮದೊಳಗ ಓಗಪ್ಪ ಮತ್ತು ಸಂಗವ್ವ ಇಬ್ಬರ ಆದರ್ಶ ದಂಪತಿಗಳು. ಓಗಪ್ಪ ಬಿರಾದ, ಓಗಪ್ಪ ಮತ್ತು ಸಂಗವ್ವ ತಾಯಿಯ ಉದರದಲ್ಲಿ ಒಂದನೇ ಮಗುವಾಗಿ ಮೂರು ಮಂದಿ ಗಣಮಕ್ಕಳು. ಆ ಮೂರು ಮಂದಿ ಗಣಮಕ್ಕಳಲ್ಲಿ ಒಂದನೇ ಮಗ ಚೊಚ್ಚಲ ಮಗ ಯಾರು ಅಂದ್ರ ಇವ್ರ ಹೆಸರು ಸಿದ್ದನಗೊಂಡ, ಸಿದ್ದಗೊಂಡ, ಸಿದ್ದಗೊಂಡ. ಸಿದ್ದಗೊಂಡ ಸಣ್ಣವರಿದ್ದಾಗ ಮಕ್ಕಳು ಹೆಂಗೆ ಬೆಳಿಬೇಕು ಹಂಗೆ ಬೆಳಿಲಿಲ್ಲ. ನಮ್ಮ ಮಕ್ಕಳು ಬೇರೆ ಬೆಳಿತಾವ. ನಮ್ಮ ಮಕ್ಕಳ ಕೈಯಾಗ ಹುಟ್ಟಿದ ತಕ್ಷಣ ಆಂಡ್ರಾಯ್ಡ್ ಆಪಲ್ ಮೊಬೈಲ ಬೇಕು. ಕೊಡ್ಲಿಲ್ಲ ಅಂದ್ರೆ ಅಡಿಗೆನ ಮಾಡಕ್ಕಾಗಲ್ಲ ನಿಮಗೆ. ನಿಮಗೂ ಅಟ್ಟ ಬೇಕಾಗಿರ್ತೈತಿ. ಅವಕ್ ಮೊಬೈಲ್ ಕೊಟ್ಟು ಒಂದು ಪಬ್ಜಿನೋ ಇನ್ನೊಂದೇನೋ ಹಚ್ಚಿ ಅವಕ್ ಹೋಗಿ ಒಂದು ಗಾಡಿ ಕುಂದ್ರಿಸಿ ನೀವು ಅಡಿಗೆ ನೀವು ಚಲೋ ನೀವು ಮಾಡ್ತೀರ. ನಮ್ಮ ಮಕ್ಕಳು ಬೆಳಗ್ಗೆ ಎದ್ದ ತಕ್ಷಣ ಇಂಥದ್ದು ಬೇಕು, ಸಾಯಂಕಾಲ ಆದ ತಕ್ಷಣ ಪಾನಿಪುರಿನೂ ಬೇಕು. ಹಂಗ ಬೆಳಿಲಿಲ್ಲ ಸಿದ್ಧಗೊಂಡ. ಯಾವ ತಂದೆ ತಾಯಿ ಬಹಳಷ್ಟು ಸಾತ್ವಿಕರಾಗಿದ್ರು. ತಂದೆ ತಾಯಿ ಹೆಂಗಿರ್ತಾರ ಮಕ್ಕಳು ಹಂಗ ಇರ್ತಾರ ಅನ್ನೋದಕ್ಕೆ ಸಿದ್ದೇಶ್ವರ ಸ್ವಾಮೀಜಿ ಅವರೇ ಇವತ್ತು ನಿದರ್ಶನ ಆಗ್ತಾರ. ಊರೊಳಗ ಯಾರ ಬಾಯಾಗ ಕೇಳಿದ್ರು ಸಿದ್ದೇಶ್ವರ ಸ್ವಾಮೀಜಿ ಅವರ ತಂದೆ ತಾಯಿ ಬೆಲ್ಲದ ಅಚ್ಚಾಗಿದ್ರು. ಯಾವಾಗ್ಲೂ ಬೆಲ್ಲದ ಅಚ್ಚ, ಸಾತ್ವಿಕರು, ಕಾಯಕ ಮಾಡಿ ಜೀವನವನ್ನು ನಡೆಸ್ಕೊಂಡು ಹೋಗುವವರು, ಯಾರಿಗೂ ಕೂಡ ನೋವನ್ನು ಮಾಡದೇ ಇರೋರು. ಹೆಂಗ ತಂದೆ ತಾಯಿ ಯಾರಿಗೂ ಒಂದು ಜೀವಿಗೂ ನೋವು ಮಾಡ್ಲಿಲ್ಲ, ಅದರ ಗುಣವೇ ಸಿದ್ದೇಶ್ವರ ಸ್ವಾಮಿಗಳ ಹತ್ರ ಬಂದಿತ್ತು. ತಮ್ಮ 82 ವರ್ಷದಲ್ಲಿ ಒಂದು ಇರುವಿಗೂ ಕೂಡ ನೋವು ಮಾಡದೆ ಬದುಕಿರೋರು ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋದು.